ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಭೂಮಿಯ ಚೈತನ್ಯ ನಕ್ಷತ್ರಗಳಾಗಿದ್ದೀರ. ತಾವು ಪೂರ್ತಿ ವಿಶ್ವಕ್ಕೆ ಪ್ರಕಾಶ ಕೊಡಬೇಕು. ಪ್ರಶ್ನೆ: ಶಿವ ತಂದೆ ತಾವು ಮಕ್ಕಳ ಕಾಯವನ್ನ ಕಂಚನ ಹೇಗೆ ಮಾಡುತ್ತಾರೆ? ಉತ್ತರ: ಬ್ರಹ್ಮ ತಾಯಿಯ ಮೂಲಕ ತಮಗೆ ಜ್ಞಾನದ ಹಾಲು ಅಮೃತವನ್ನು ಕುಡಿಸಿ ತಮ್ಮ ಕಾಯವನ್ನ ಕಂಚನ ಮಾಡುತ್ತಾರೆ. ಆದ್ದರಿಂದ ಅವರ ಮಹಿಮೆಯಲ್ಲಿ ಗಾಯನವಿದೆ, ತ್ವಮೇವ ಮಾತಾಶ ಪಿತಾ. ಈಗ ತಾವು ಬ್ರಹ್ಮ ತಾಯಿಯ ಮೂಲಕ ಜ್ಞಾನಾಮೃತ ಹಾಲನ್ನು ಕುಡಿಯುತ್ತಿದ್ದೀರಾ. ಇದರಿಂದ ನಿಮ್ಮ ಎಲ್ಲ ಪಾಪಗಳು ಭಸ್ಮವಾಗುತ್ತವೆ, ಕಂಚನವಾಗುತ್ತೀರಾ. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ತಿಳಿಸುತ್ತಾರೆ, ಹೇಗೆ ಆಕಾಶದಲ್ಲಿ ನಕ್ಷತ್ರಗಳಿವೆ ಹಾಗೆ ತಾವು ಮಕ್ಕಳಿಗಾಗಿಯೂ ಸಹ ಗಾಯನವಿದೆ ಭೂಮಿಯ ನಕ್ಷತ್ರಗಳೆಂದು. ಅವರು ನಕ್ಷತ್ರಗಳನ್ನು ದೇವತಾ, ನಕ್ಷತ್ರ ದೇವತಾ ಅಂತ ಹೇಳುತ್ತಾರೆ. ಈಗ ದೇವತೆಗಳಂತೂ ಅಲ್ಲ ನಕ್ಷತ್ರಗಳು. ತಾವು ಅವರಿಗಿಂತಲೂ ಮಹಾನ್ ಬಲವಾನರಾಗಿದ್ದೀರಾ. ಏಕೆಂದರೆ ತಾವು ನಕ್ಷತ್ರಗಳು ಪೂರ್ತಿ ವಿಶ್ವವನ್ನು ಪ್ರಕಾಶ ಮಾಡುತ್ತೀರಾ. ತಾವೇ ದೇವತೆಗಳಾಗುವವರಿದ್ದೀರಾ. ತಮ್ಮದೇ ಉತ್ಥಾನ ಮತ್ತು ಪತನವಾಗುವುದು. ಅದಂತೂ ಆ ನಕ್ಷತ್ರಗಳು ಆಕಾಶಕ್ಕೋಸ್ಕರ ಭೂಮಿಗೋಸ್ಕರ ಬೆಳಕು ಕೊಡುತ್ತೆ. ಅದಕ್ಕೆ ದೇವತೆಗಳೆಂದು ಹೇಳುವುದಿಲ್ಲ. ತಾವು ದೇವತೆಗಳಾಗುತ್ತಿದ್ದೀರಾ. ತಾವು ಪೂರ್ತಿ ವಿಶ್ವವನ್ನು ಪ್ರಕಾಶ ಮಾಡುತ್ತೀರಾ. ಈಗ ಪೂರ್ತಿ ವಿಶ್ವದಲ್ಲಿ ಘೋರ ಅಂಧಕಾರವಿದೆ, ಪತಿತರಾಗಿದ್ದಾರೆ. ಈಗ ತಂದೆ ತಾವು ಮಧುರಾತಿ ಮಧುರ ಮಕ್ಕಳನ್ನು ದೇವತೆಗಳನ್ನಾಗಿ ಮಾಡಲು ಬಂದಿದ್ದಾರೆ. ಮನುಷ್ಯರು ಎಲ್ಲರನ್ನ ದೇವತೆಗಳೆಂದು ತಿಳಿದುಕೊಳ್ಳುತ್ತಾರೆ. ಮನುಷ್ಯರು ಎಲ್ಲವನ್ನೂ ದೇವತೆಗಳೆಂದು ತಿಳಿಯುತ್ತಾರೆ. ಸೂರ್ಯನಿಗೂ ದೇವತೆ ಎಂದು ಹೇಳ್ತಾರೆ. ಅಲ್ಲಲ್ಲಿ ಸೂರ್ಯನ ಜೆಂಡ ಹಾಕ್ತಾರೆ. ತಮ್ಮನ್ನ ತಾವು ಸೂರ್ಯವಂಶದವರೆಂದು ಹೇಳಿಕೊಳ್ಳುತ್ತಾರೆ. ವಾಸ್ತವದಲ್ಲಿ ತಾವು ಸೂರ್ಯವಂಶದವರಾಗಿದ್ದೀರಾ ಅಂದಾಗ ತಂದೆ ಕುಳಿತು ತಾವು ಮಕ್ಕಳಿಗೆ ತಿಳಿಸುತ್ತಾರೆ, ಭಾರತದಲ್ಲಿಯೇ ಘೋರ ಅಂಧಕಾರವಿದೆ. ಈಗ ಭಾರತದಲ್ಲಿ ಪ್ರಕಾಶ ಬೇಕಾಗಿದೆ. ತಂದೆ ತಾವು ಮಕ್ಕಳಿಗೆ ಜ್ಞಾನ ಅಂಜನವನ್ನ ಕೊಡುತ್ತಿದ್ದಾರೆ. ತಾವು ಅಜ್ಞಾನದ ನಿದ್ದೆಯಲ್ಲಿ ಮಲಗಿದ್ದೀರಿ. ತಂದೆ ಬಂದು ಪುನಃ ಜಾಗೃತ ಮಾಡುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ಡ್ರಾಮಾ ಪ್ಲಾನ್ ಅನುಸಾರ ಕಲ್ಪಕಲ್ಪದ ಪುರುಷೋತ್ತಮ ಸಂಗಮ ಯುಗದಲ್ಲಿ ನಾನು ಪುನಃ ಬರುತ್ತೇನೆ. ಈ ಪುರುಷೋತ್ತಮ ಸಂಗಮ ಯುಗದ ಬಗ್ಗೆ ಯಾವ ಶಾಸ್ತ್ರದಲ್ಲಿಯೂ ಬರೆದಿಲ್ಲ.
ಈ ಯುಗವನ್ನ ತಾವು ಈಗ ಮಕ್ಕಳು ತಿಳಿದುಕೊಂಡಿದ್ದೀರಾ. ತಾವು ನಕ್ಷತ್ರಗಳು, ಪುನಃ ದೇವತೆಗಳಾಗುತ್ತೀರಾ. ತಮಗೆ ಹೇಳಲಾಗತ್ತೆ ನಕ್ಷತ್ರ ದೇವತಾಯ ನಮಃ ಎಂದು. ಈಗ ತಾವು ಪೂಜಾರಿಗಳಿಂದ ಪೂಜ್ಯರಾಗುತ್ತೀರಾ, ಅಲ್ಲಿ ತಾವು ಪೂಜ್ಯರಾಗುತ್ತೀರಾ. ಇದು ಸಹ ತಿಳಿದುಕೊಳ್ಳಬೇಕಾದ ಮಾತಾಗಿದೆ. ಇದಕ್ಕೆ ಆತ್ಮಿಕ ವಿದ್ಯಾಭ್ಯಾಸವೆಂದು ಹೇಳಲಾಗುವುದು. ಇದರಲ್ಲಿ ಎಂದಿಗೂ ಯುದ್ಧವಾಗುವುದಿಲ್ಲ. ಶಿಕ್ಷಕರು ಸಾಧಾರಣ ರೀತಿಯಲ್ಲಿ ಓದಿಸುತ್ತಾರೆ, ಮತ್ತೆ ಮಕ್ಕಳು ಸಹ ಸಾಧಾರಣ ರೀತಿಯಲ್ಲಿ ಓದುತ್ತೀರಾ. ಇದರಲ್ಲಿ ಎಂದಿಗೂ ಯಾವುದೇ ಯುದ್ಧದ ಮಾತು ಇಲ್ಲ. ಈ ರೀತಿ ಹೇಳುವುದಿಲ್ಲ ಯಾರು ಸಹ ನಾನು ಭಗವಂತ ಎಂದು. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಓದಿಸುವವರು ನಿರಾಕಾರ ಶಿವ ತಂದೆಯಾಗಿದ್ದಾರೆ. ಅವರಿಗೆ ತಮ್ಮದೇ ಆದ ಶರೀರವಿಲ್ಲ. ತಂದೆ ಹೇಳುತ್ತಾರೆ, ನಾನು ಈ ರಥದ ಲೋನ್ ತೆಗೆದುಕೊಂಡಿದ್ದೇನೆ. ಭಾಗೀರಥ ಎಂದು ಏಕೆ ಹೇಳಲಾಗುವುದು? ಏಕೆಂದರೆ ಬಹಳ ಬಹಳ ಭಾಗ್ಯಶಾಲಿ ರಥ ಇವರದಾಗಿದೆ. ಇವರೇ ಪುನಃ ವಿಶ್ವಕ್ಕೆ ಮಾಲೀಕರಾಗುತ್ತಾರೆ ಅಂದಾಗ ಭಾಗೀರಥ ಆದ್ರು ಅಲ್ವಾ? ಇದ್ದ ಎಲ್ಲವುಗಳ ಅರ್ಥವನ್ನ ತಿಳಿದುಕೊಳ್ಳಬೇಕು. ಎಲ್ಲದಕ್ಕಿಂತ ದೊಡ್ಡ ವಿದ್ಯಾಭ್ಯಾಸ ಇದಾಗಿದೆ. ಪ್ರಪಂಚದಲ್ಲಂತೂ ಸುಳ್ಳೇ ಸುಳ್ಳಿದೆ, ಕಥೆಯೂ ಇದೆ. ಸತ್ಯತೆಯ ದೋಣಿ ಅಲುಗಾಡಬಹುದು, ಮುಳುಗುವುದಿಲ್ಲ. ಈ ಕಾಲದಲ್ಲಂತೂ ಅನೇಕ ಪ್ರಕಾರದ ಭಗವಂತಗಳು ತಯಾರಾಗಿದ್ದಾರೆ. ತಮ್ಮನ್ನ ತಾವು ಬಿಡ್ತಾರೆ, ಆದರೆ ಕಲ್ಲಲ್ಲಿ ಮುಳ್ಳಲ್ಲಿ ಭಗವಂತ ಇದ್ದಾರೆ ಅಂತ ತಮ್ಮನ್ನ ತಾವಂತೂ ಬಿಡಿ, ಏನೇನೆಲ್ಲ ಹೇಳ್ಕೊಡ್ ಹೇಳ್ಕೊಳ್ತಾರೆ ಭಗವಂತ ಅದು ಇದು ಅಂತ. ಆದರೆ ಕಲ್ಲಲ್ಲಿ ಮುಳ್ಳಲ್ಲಿ ಭಗವಂತ ಇದ್ದಾರೆ ಅಂತ ಹೇಳುತ್ತಾರೆ. ಭಗವಂತನನ್ನ ಎಷ್ಟು ಅಲ್ದಾಡಿಸ್ಬಿಟ್ಟಿದ್ದಾರೆ, ಸರ್ವವ್ಯಾಪಿ ಅಂತ ಹೇಳಿ ಎಷ್ಟು ನಿಂದನೆ ಮಾಡಿದ್ದಾರೆ. ತಂದೆ ಕುಳಿತು ತಿಳಿಸುತ್ತಾರೆ. ಹೀಗೆ ಲೌಕಿಕ ತಂದೆಯು ಮಕ್ಕಳಿಗೆ ತಿಳಿಸುತ್ತಾರೆ, ಆದರೆ ಅವರು ಈ ರೀತಿ ಇರಲ್ಲ. ತಂದೆಯು ಶಿಕ್ಷಕನೂ ಅವರೇ ಆಗಿದ್ದಾರೆ, ಸದ್ಗುರುನೂ ಅವರೇ ಆಗಿರ್ತಾರೆ. ಆ ರೀತಿ ಇರೋದಿಲ್ಲ. ಮೊದಲು ತಂದೆಯ ಬಳಿ ಜನ್ಮ ಪಡ್ಕೊಳ್ತಾರೆ, ನಂತರ ಸ್ವಲ್ಪ ದೊಡ್ಡವರಾದರೆ ಶಿಕ್ಷಕರು ಬೇಕು ಓದಿಸ್ಲಿಕ್ಕೆ, ನಂತರ ಅರವತ್ತು ವರ್ಷಗಳ ನಂತರ ಗುರು ಬೇಕಾಗತ್ತೆ. ಇಲ್ಲಂತೂ ಒಬ್ಬರೇ ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ನೀವು ಆತ್ಮರಿಗೆ ತಂದೆಯಾಗಿದ್ದೇನೆ. ಓದುವುದು ಆತ್ಮವಾಗಿದೆ. ಆತ್ಮನಿಗೆ ಆತ್ಮ ಎಂದು ಹೇಳಲಾಗತ್ತೆ. ಬಾಕಿ ಶರೀರಗಳಿಗೆ ಅನೇಕ ಹೆಸರುಗಳಿವೆ. ವಿಚಾರ ಮಾಡಿ, ಇದು ಬೇಹದ್ದಿನ ನಾಟಕವಾಗಿದೆ, ಮಾಡಿ ಮಾಡಲ್ಪಟ್ಟಂತಹ ಆಟವಾಗಿದೆ. ಇದರಲ್ಲಿ ಏನು ಹೊಸ ಮಾತಿಲ್ಲ. ಅನಾದಿಯಿಂದ ತಯಾರಾಗಿರುವ ಡ್ರಾಮಾ ಇದು, ಸುತ್ತುತ್ತಾ ಇರುತ್ತೆ.
ಪಾತ್ರಧಾರಿಗಳು ಆತ್ಮರಾಗಿದ್ದಾರೆ. ಆತ್ಮ ಎಲ್ಲಿರತ್ತೆ? ಹೇಳ್ತಾರೆ, ನಾವು ನಮ್ಮ ಮನೆ ಪರಮಧಾಮದಲ್ಲಿ ಇರುವವರಾಗಿದ್ದೇವೆ, ನಂತರ ಇಲ್ಲಿ ಬಂದಿದ್ದೇವೆ ಬೇಹದ್ದಿನ ಪಾತ್ರ ಮಾಡಲು. ತಂದೆಯಂತೂ ಸದಾ ಪರಮಧಾಮದಲ್ಲಿಯೇ ಇರುತ್ತಾರೆ, ಅವರು ಪುನರ್ಜನ್ಮ ಪಡೆಯುವುದಿಲ್ಲ. ಈಗ ನಿಮಗೆ ರಚಯಿತ ತಂದೆ ಮತ್ತು ತಮ್ಮ ಮತ್ತು ರಚನೆಯ ಸಾರವನ್ನ ತಿಳಿಸುತ್ತಾರೆ. ತಮಗೆ ಹೇಳಲಾಗತ್ತೆ ಸ್ವದರ್ಶನ ಚಕ್ರಧಾರಿ ಮಕ್ಕಳೆಂದು. ಇದರ ಅರ್ಥವನ್ನು ಸಹ ಯಾರು ತಿಳಿಸುವುದಿಲ್ಲ, ತಿಳಿದುಕೊಂಡಿಲ್ಲ. ಏಕೆಂದರೆ ಅವರಂತೂ ತಿಳ್ಕೊಳ್ತಾರೆ ಸ್ವದರ್ಶನ ಚಕ್ರಧಾರಿ ವಿಷ್ಣುವಾಗಿದ್ದಾರೆಂದು. ಮತ್ತೆ ಮನುಷ್ಯರಿಗೆ ಯಾಕೆ ಹೇಳುತ್ತಾರೆ? ಇದನ್ನಂತೂ ತಾವು ತಿಳಿದುಕೊಂಡಿದ್ದೀರಾ. ಶೂದ್ರರಾಗಿದ್ವಿ ಅಂದಾಗ ಮನುಷ್ಯರಾಗಿದ್ವಿ, ಈಗ ಬ್ರಾಹ್ಮಣರಾಗಿದ್ದೇವೆ ಅಂದರೂ ಸಹ ಮನುಷ್ಯರೇ, ಮತ್ತೆ ದೇವತೆಗಳಾಗ್ತೀವಿ ಅಂದರೂ ಕೂಡ ಮನುಷ್ಯರೇ ಆಗಿರ್ತೀವಿ. ಆದರೆ ಕ್ಯಾರೆಕ್ಟರ್ ಚೇಂಜ್ ಆಗತ್ತೆ. ರಾವಣ ಬರ್ತಾರೆ ಅಂದಾಗ ನಿಮ್ಮ ಕ್ಯಾರೆಕ್ಟರ್ ಎಷ್ಟು ಕೆಟ್ಟು ಹೋಗಿತ್ತು ರಾವಣ ರಾಜ್ಯದಲ್ಲಿ. ಸತ್ಯಯುಗದಲ್ಲಿ ಈ ಯಾವ ವಿಕಾರವೂ ಇರುವುದಿಲ್ಲ. ಈಗ ತಾವು ಮಕ್ಕಳಿಗೆ ಅಮರ ಕಥೆಯನ್ನು ತಿಳಿಸಲಾಗುತ್ತಿದೆ. ಭಕ್ತಿ ಮಾರ್ಗದಲ್ಲಿ ತಾವು ಎಷ್ಟು ಕತೆಗಳನ್ನು ಕೇಳಿರಬಹುದು. ಹೇಳ್ತಾರೆ ಅಮರನಾಥ ಪಾರ್ವತಿಗೆ ಕತೆ ಹೇಳಿದ್ರು ಅಂತ. ಈಗ ಅವ್ರಿಗಂತೂ ಶಂಕರ ಹೇಳಿರ್ತಾರಲ್ವ, ಶಿವ ಹೇಗೆ ಹೇಳ್ತಾರೆ? ಎಷ್ಟೋ ಜನ ಮನುಷ್ಯರು ಕೇಳುವಂತಹವರು ಹೋಗ್ತಾರೆ ಕೇಳಲಿಕ್ಕೆ, ಕತೆಗಳೆಲ್ಲ ಕೇಳಲಿಕ್ಕೆ. ಅದೆಲ್ಲ ಭಕ್ತಿ ಮಾರ್ಗದ ಮಾತುಗಳು. ತಂದೆ ಕುಳಿತು ತಿಳಿಸ್ಕೊಡ್ತಾರೆ. ತಂದೆ ಈ ರೀತಿ ಹೇಳಲ್ಲ, ಭಕ್ತಿ ಕೆಟ್ಟದ್ದು ಅಂತ ಹೇಳಲ್ಲ. ಇದು ಡ್ರಾಮಾದಲ್ಲಿ ಏನು ತಯಾರಾಗಿದೆ ಅನಾದಿಯಿಂದ ಅದನ್ನು ತಿಳಿಸಲಾಗತ್ತೆ. ಈಗ ತಂದೆ ಹೇಳುತ್ತಾರೆ, ಒಂದಂತೂ ನಿಮ್ಮನ್ನ ನೀವು ಆತ್ಮ ಎಂದು ತಿಳಿಯಿರಿ. ಮೂಲ ಮಾತೆ ಇದಾಗಿದೆ, ಭಗವಾನು ವಾಚ ಮನ್ಮನಾಭವ. ಇದರ ಅರ್ಥ ಏನು? ಇದನ್ನು ತಂದೆ ಕುಳಿತು ತಿಳಿಸುತ್ತಾರೆ. ಗೋಮುಖ ಅಂತ ಬ್ರಹ್ಮ ಬಾಬರವ್ರಿಗೆ ಹೇಳಲಾಗತ್ತೆ. ಬ್ರಹ್ಮ ಬಾಬರವರ ಮೂಲಕ ಶಿವ ತಂದೆ ಹೇಳುತ್ತಾರೆ. ಇದನ್ನು ತಿಳಿಸಲಾಗಿದೆ. ತ್ವಮೇವ ಮಾತಶ್ಚ ಪಿತ ಅಂದಾಗ ಅವ್ರಿಗೆ ಹೇಳಲಾಗತ್ತಲ್ವ, ಈ ತಾಯಿಯ ಮೂಲಕ ನಿಮ್ಮೆಲ್ಲರನ್ನ ದತ್ತು ಮಾಡಿಕೊಳ್ಳಲಾಗುವುದು. ಶಿವ ತಂದೆ ಹೇಳುತ್ತಾರೆ, ಇವರ ಮೂಲಕ ನೀವು ಮಕ್ಕಳಿಗೆ ಜ್ಞಾನದ ಹಾಲನ್ನ ಕುಡಿಸುತ್ತೇನೆ, ಅಮೃತವನ್ನ ಕುಡಿಸುತ್ತಿದ್ದೇನೆ ಅಂದಾಗ ನಿಮ್ಮ ಏನೆಲ್ಲ ಪಾಪಗಳಿವೆ ಅವೆಲ್ಲವೂ ಭಸ್ಮವಾಗಿ ನೀವು ಆತ್ಮ ಕಂಚನವಾಗುತ್ತೀರಾ ಅಂದಾಗ ಕಾಯವೂ ಕಂಚನವಾಗಿರುವುದು ಸಿಗುತ್ತದೆ. ಆತ್ಮರು ಬಿಲ್ಕುಲ್ ಪವಿತ್ರ ಕಂಚನವಾಗುತ್ತೀರಾ ಅಂದಾಗ ಮತ್ತೆ ನಿಧಾನ ನಿಧಾನವಾಗಿ ಮೆಟ್ಟಿಲು ಇಳಿಯುತ್ತಾ ಬರುತ್ತೀರಾ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಆತ್ಮರು ಕಂಚನವಾಗಿದ್ದೆವು, ಶರೀರವು ಕಂಚನವಾಗಿತ್ತು. ನಂತರ ಡ್ರಾಮಾನುಸಾರವಾಗಿ ನಾವು ಎಂಬತ್ನಾಲ್ಕು ಜನ್ಮಗಳ ಚಕ್ರದಲ್ಲಿ ಬಂದಿದ್ದೇವೆ. ಈಗ ಕಂಚನ ಇಲ್ಲ.
ಈಗಂತೂ ಒಂಬತ್ತು ಕ್ಯಾರೆಟ್ ಅಂತ ಹೇಳಬಹುದು, ಬಾಕಿ ಸ್ವಲ್ಪ ಪರ್ಸೆಂಟೇಜ್ ಉಳ್ಕೊಂಡಿದೆ ಅಷ್ಟೇ. ಏಕದಂ ಪ್ರಾಯಲೋಪ ಅಂತ ಹೇಳೋದಿಲ್ಲ, ಸ್ವಲ್ಪ ಏನಾದರೂ ಒಂಚೂರು ಶಾಂತಿ ಇರುತ್ತೆ ಅಲ್ವಾ? ಬಾಬರೂರು ಈ ಗುರುತನ್ನ ತಿಳಿಸಿದ್ದಾರೆ. ಲಕ್ಷ್ಮೀನಾರಾಯಣರ ಚಿತ್ರ ನಂಬರ್ ಒನ್ ಆಗಿದೆ. ಈಗ ತಮ್ಮ ಬುದ್ಧಿಯಲ್ಲಿ ಪೂರ್ತಿ ಚಕ್ರ ಬಂದಿದೆ, ತಂದೆಯ ಪರಿಚಯವೂ ಬಂದಿದೆ. ಬಲೆ ಈಗ ತಾವು ಆತ್ಮರು ಪೂರ್ತಿ ಕಂಚನ ಆಗಿಲ್ಲ, ಆದ್ರೆ ತಂದೆಯ ಪರಿಚಯವಂತೂ ಬುದ್ಧಿಯಲ್ಲಿ ಇದೆ ಅಲ್ವಾ? ಕಂಚನವಾಗುವ ಯುಕ್ತಿಯನ್ನ ತಂದೆ ಹೇಳ್ಕೊಡ್ತಾರೆ. ಆತ್ಮನಲ್ಲಿ ಏನ್ ತುಕ್ಕು ಹಿಡಿದಿದೆ ಅದು ಬಿಟ್ಟು ಹೋಗುವುದು ಹೇಗೆ? ಅದಕ್ಕಾಗಿ ನೆನಪಿನ ಯಾತ್ರೆ ಇದೆ. ಇದಕ್ಕೆ ಹೇಳಲಾಗತ್ತೆ ಯುದ್ಧದ ಮೈದಾನ ಎಂದು. ತಾವು ಪ್ರತಿಯೊಬ್ಬರೂ ಸ್ವತಂತ್ರವಾಗಿ ಯುದ್ಧದ ಮೈದಾನದಲ್ಲಿ ಸಿಪಾಯಿಗಳಾಗಿದ್ದೀರಾ. ಈಗ ಪ್ರತಿಯೊಬ್ಬರು ಎಷ್ಟು ಬೇಕೋ ಅಷ್ಟು ಪುರುಷಾರ್ಥ ಮಾಡಬಹುದು. ಪುರುಷಾರ್ಥ ಮಾಡುವುದಂತೂ ವಿದ್ಯಾರ್ಥಿಗಳ ಕೆಲಸವಾಗಿದೆ. ಎಲ್ಲೇ ಹೋಗಿ ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಎಚ್ಚರಿಕೆಯನ್ನ ಕೊಡಿ, ಮನ್ಮನಾಭವ ಎಂದು. ತಂದೆಯ ನೆನಪಿದೆಯಾ? ನೆನಪು ಮಾಡಬೇಕು ಅಂತ ಹೇಳಿ. ಶಿವ ತಂದೆಯ ನೆನಪಿದೆಯಾ? ಪರಸ್ಪರದಲ್ಲಿ ಇದೇ ಸೂಚನೆಯನ್ನ ಒಬ್ಬರಿಗೊಬ್ಬರು ಕೊಡಬೇಕು. ತಂದೆಯ ವಿದ್ಯಾಭ್ಯಾಸ ಇಶಾರೆಯದು, ಸೂಚನೆಯದಾಗಿದೆ. ಅದಕ್ಕೆ ತಂದೆ ಹೇಳುತ್ತಾರೆ, ಒಂದು ಸೆಕೆಂಡಿನಲ್ಲಿ ಕಾಯ ಕಂಚನವಾಗುವುದು. ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದೇನೆ. ತಂದೆಗೆ ಮಕ್ಕಳಾಗಿದ್ದೀರಾ ಅಂದಾಗ ವಿಶ್ವಕ್ಕೆ ಮಾಲೀಕರಾಗಿದ್ದೀರಾ. ಮತ್ತೆ ವಿಶ್ವದಲ್ಲಿ ರಾಜ್ಯ ಭಾಗ್ಯವಿದೆ, ಅದರಲ್ಲಿ ಶ್ರೇಷ್ಠ ಪದವಿ ಪಡೆಯುವುದು ಇದಾಗಿದೆ ಪುರುಷಾರ್ಥ ಮಾಡುವುದು. ಹ್ಮ್ ಶ್ರೇಷ್ಠ ಪದವಿ ಪಡಿಲಿಕ್ಕೋಸ್ಕರ ಪುರುಷಾರ್ಥ ಮಾಡಬೇಕು. ಬಾಕಿ ಸೆಕೆಂಡಿನಲ್ಲಿ ಜೀವನ್ಮುಕ್ತಿ, ರೈಟ್ ಅಲ್ವಾ ಅಂತಾರೆ ಬಾಬ್ರವರು. ಪುರುಷಾರ್ಥ ಮಾಡುವಂತಹದ್ದು ಪ್ರತಿಯೊಬ್ಬರ ಮೇಲಿದೆ. ತಾವು ತಂದೆಯನ್ನ ನೆನಪು ಮಾಡುತ್ತಿದ್ದಾಗ ಆತ್ಮ ಏಕ್ದಂ ಪವಿತ್ರವಾಗುವುದು. ಸತೋ ಪ್ರಧಾನವಾಗಿ ಸತೋ ಪ್ರಧಾನ ಪ್ರಪಂಚಕ್ಕೆ ಮಾಲೀಕರಾಗುತ್ತೀರಾ. ಎಷ್ಟು ಬಾರಿ ತಾವು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಿದ್ದೀರಾ. ಈ ಚಕ್ರ ಸುತ್ತುತ್ತಾ ಇರುವುದು, ಇದರ ಅಂತ್ಯ ಆಗುವುದಿಲ್ಲ. ತಂದೆ ಎಷ್ಟು ಒಳ್ಳೆಯ ರೀತಿ ಕುಳಿತು ತಿಳಿಸುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಕಲ್ಪ ಕಲ್ಪವೂ ಬರುತ್ತೇನೆ. ತಾವು ಮಕ್ಕಳು ಚೀಚಿ ಪ್ರಪಂಚದಲ್ಲಿ ನನಗೆ ನಿಮಂತ್ರಣ ಕೊಡುತ್ತೀರಾ ಅಂದಾಗ ಏನು ನಿಮಂತ್ರಣ ಕೊಟ್ಟಿದ್ದೀರಾ? ಹೇಳ್ತೀರಾ ಅಲ್ವಾ, ನಾವೇನು ಪತಿತ ಆಗ್ಬಿಟ್ಟಿದ್ದೀವಿ, ನೀವು ಬಂದು ಪಾವನ ಮಾಡಿ ಬಾಬಾ ಅಂತ. ವಾಹ, ನಿಮ್ಮ ನಿಮಂತ್ರಣ ಅಂತಾರೆ ಬಾಬಾ. ಈ ಪತಿತ ಪ್ರಪಂಚದಲ್ಲಿ ಕರೀತೀರಾ, ಹೇಳ್ತೀರಾ ನಮ್ಮನ್ನ ಶಾಂತಿಧಾಮ ಸುಖಧಾಮದಲ್ಲಿ ಕರ್ಕೊಂಡು ಹೋಗಿ ಅಂತ. ಅಂದಾಗ ನಿಮಗೆ ಒಬಿಡಿಯಂಟ್ ವಿಧೇಯ ಸೇವಾದಾರಿ ಆಗಿದ್ದೇನೆ. ಇದು ಸಹ ಡ್ರಾಮಾದ ಆಟವಾಗಿದೆ. ನೀವು ತಿಳಿದುಕೊಂಡಿದ್ದೀರಾ, ನಾವು ಕಲ್ಪ ಕಲ್ಪವೂ ಅದೇ ವಿದ್ಯಾಭ್ಯಾಸ ಮಾಡುತ್ತೇವೆ, ಅದೇ ಪಾತ್ರವನ್ನ ಅಭಿನಯಿಸುತ್ತೇವೆ. ಆತ್ಮನೇ ಪಾತ್ರ ಅಭಿನಯಿಸುತ್ತೆ. ಇಲ್ಲಿ ಕುಳಿತಿದ್ದಂತೆಯೇ ತಂದೆ ಆತ್ಮರನ್ನ ನೋಡುತ್ತಾರೆ, ನಕ್ಷತ್ರಗಳನ್ನ ನೋಡುತ್ತಾರೆ. ಎಷ್ಟು ಚಿಕ್ಕ ಆತ್ಮ ಇದೆ, ಹೇಗೆ ನಕ್ಷತ್ರಗಳಂತೆ ಹೊಳೆಯುತ್ತಾ ಇದ್ದೀರಾ.
ಕೆಲವು ನಕ್ಷತ್ರಗಳು ಬಹಳ ತೀಕ್ಷ್ಣವಾಗಿರತ್ತೆ, ಕೆಲವು ಹಗುರವಾಗಿರತ್ತೆ, ಕೆಲವು ಚಂದ್ರಮನ ಸಮೀಪ ಇರತ್ತೆ. ನೀವು ಕೂಡ ಯೋಗ ಬಲದಿಂದ ಒಳ್ಳೆಯ ರೀತಿ ಪವಿತ್ರವಾಗಿದ್ದೀರಾ ಅಂದ್ರೆ ಹೊಳೆಯುತ್ತೀರಾ. ಬಾಬರವ್ರು ಹೇಳ್ತಾರೆ, ಮಕ್ಕಳಲ್ಲಿ ಯಾರು ಬಹಳ ಒಳ್ಳೆಯ ನಕ್ಷತ್ರಗಳಾಗಿದ್ದಾರೆ ಅವರಿಗೆ ಹೂಗಳನ್ನ ಕೊಡಿ. ಮಕ್ಕಳು ಸಹ ಪರಸ್ಪರದಲ್ಲಿ ಒಬ್ಬರನ್ನೊಬ್ಬರು ತಿಳ್ಕೊಂಡಿದ್ದೀರಾ ಅಲ್ವಾ? ಕೆಲವರು ಬಹಳ ತೀಕ್ಷ್ಣವಾಗಿರ್ತಾರೆ, ಕೆಲವರು ಬಹಳ ಡೀಲ ಇರ್ತಾರೆ. ಆ ನಕ್ಷತ್ರಗಳಿಗೆ ದೇವತೆಗಳೆಂದು ಹೇಳುವುದಿಲ್ಲ. ತಾವು ಸಹ ಮನುಷ್ಯರೇ, ಆದ್ರೆ ನೀವು ಆತ್ಮನನ್ನ ತಂದೆ ಪವಿತ್ರ ಮಾಡಿ ವಿಶ್ವದ ಮಾಲೀಕ ಮಾಡುತ್ತಾರೆ. ಎಷ್ಟೊಂದು ಶಕ್ತಿಯನ್ನ ತಂದೆ ಆಸ್ತಿಯ ರೂಪದಲ್ಲಿ ಕೊಡುತ್ತಾರೆ. ಆಲ್ಮೈಟಿ ಆಗಿದ್ದಾರೆ ಅಲ್ವಾ ತಂದೆ? ತಂದೆ ಹೇಳುತ್ತಾರೆ, ನಾನು ನೀವು ಮಕ್ಕಳಿಗೆ ಅಷ್ಟು ಶಕ್ತಿಯನ್ನ ಕೊಡ್ತಾ ಇದ್ದೀನಿ. ಗಾಯನವೂ ಇದೆ ಅಲ್ವಾ? ಶಿವ ತಂದೆ ನೀವು ಕೂತ್ಕೊಂಡು ನಮಗೆ ಓದಿಸಿ ಈ ವಿದ್ಯಾಭ್ಯಾಸದಿಂದ ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡ್ತೀರಾ. ವಾಹ, ಈ ರೀತಿ ಬೇರೆ ಯಾರು ನಮ್ಮನ್ನ ತಯಾರು ಮಾಡ್ಲಿಕ್ಕಾಗಲ್ಲ. ವಿದ್ಯಾಭ್ಯಾಸ ಸೋರ್ಸ್ ಆಫ್ ಇನ್ಕಮ್ ಆಗಿದೆ, ಸಂಪಾದನೆಗೆ ಮೂಲ ಆಧಾರವಾಗಿದೆ. ಪೂರ್ತಿ ಆಕಾಶ ಭೂಮಿ ಎಲ್ಲ ನಿಮ್ಮದಾಗತ್ತೆ ಅಂತಾರೆ ತಂದೆ. ಯಾರು ಕಿತ್ತುಕೊಳ್ಳಲು ಸಾಧ್ಯವಿಲ್ಲ. ಅದಕ್ಕೆ ಹೇಳಲಾಗತ್ತೆ ಅಡೋಲವಾದ ರಾಜ್ಯವೆಂದು. ಯಾರು ಖಂಡನೆ ಮಾಡಲು ಸಾಧ್ಯವಿಲ್ಲ, ಯಾರು ಸುಡಲು ಸಾಧ್ಯವಿಲ್ಲ. ಈ ರೀತಿ ತಂದೆಯ ಶ್ರೀಮತದಂತೆ, ಅಂದ್ರೆ ಈ ರೀತಿ ತಯಾರು ಮಾಡುವ ತಂದೆಯ ಶ್ರೀಮತದಂತೆ ಎಷ್ಟು ನಡಿಬೇಕು ಅಲ್ವಾ? ಪ್ರತಿಯೊಬ್ಬರು ತಮ್ಮ ಪುರುಷಾರ್ಥ ಮಾಡಬೇಕು. ಮಕ್ಕಳು ಮ್ಯೂಸಿಯಂ ತಯಾರು ಮಾಡ್ತೀರಾ, ನಿರ್ಮಾಣ ಮಾಡ್ತೀರಾ, ಈ ಚಿತ್ರಗಳ ಮೂಲಕ ಅಮ್ಜಿನ್ಸನ್ನ ತಯಾರು ಮಾಡ್ತೀರಾ. ಹ್ಮ್ ಅನ್ಯ ನಿಮ್ಮ ಸಹೋದರ ಸಹೋದರಿಯರಿಗೆ ಈ ಜ್ಞಾನವನ್ನ ತಿಳಿಸ್ತೀರಾ. ತಂದೆ ಡೈರೆಕ್ಷನ್ ಕೊಡ್ತಿರ್ತಾರೆ, ಯಾವ ಚಿತ್ರಗಳು ತಯಾರು ಮಾಡ್ಬೇಕಾಗಿದೆ ಬಲೆ ತಯಾರು ಮಾಡಿಸಿ. ಬುದ್ಧಿಯಂತೂ ಎಲ್ಲರದು ಕೆಲಸ ಮಾಡತ್ತೆ ಅಲ್ವಾ? ಮನುಷ್ಯರ ಕಲ್ಯಾಣಕ್ಕೋಸ್ಕರ ಇದೆಲ್ಲ ತಯಾರು ಮಾಡಿಸ್ಲಾಗತ್ತೆ. ನಿಮ್ಗೆ ಗೊತ್ತು, ಸೆಂಟರಲ್ಲಿ ಕೆಲವರು ಬರ್ತಾರೆ ಕೆಲವೊಮ್ಮೆ. ಈಗ ಈ ರೀತಿ ಏನಾದ್ರೂ ಯುಕ್ತಿಯನ್ನ ರಚಿಸಿ ತಮಗ್ ತಾವೇ ಬರಬೇಕು. ಹ್ಮ್ ಇಲ್ಲಿನ ಸಿಹಿಯನ್ನ ಮಿಠಾಯಿ ತಗೊಳಕ್ಕೆ, ಮುಕ್ತಿ ಜೀವನ್ ಮುಕ್ತಿಯ ಮಿಠಾಯಿಯನ್ನ ತಗೊಳಕ್ಕೆ ಸೇವಾ ಕೇಂದ್ರಗಳಲ್ಲಿ ತಮ್ಮಷ್ಟಕ್ಕೆ ತಾವೇ ಬರಬೇಕು. ಆ ರೀತಿ ಏನಾದ್ರೂ ಯುಕ್ತಿಯನ್ನ ರಚಿಸ್ರಿ. ಒಳ್ಳೆಯ ಮಿಠಾಯಿ ಇರುತ್ತೆ ಅಂದಾಗ ಅಡ್ವರ್ಟೈಸ್ ಆಗ್ಬಿಡತ್ತಲ್ವಾ? ಎಲ್ಲರೂ ಪರಸ್ಪರದಲ್ಲಿ ಹೇಳ್ತಾರಲ್ವ, ಇಂತಹ ಅಂಗಡಿಗೆ ಹೋಗಿ ಒಳ್ಳೆಯ ತಿಂಡಿ ಸಿಗತ್ತೆ ಅಂತ. ಇದಂತೂ ದೊಡ್ಡದಕ್ಕಿಂತ ದೊಡ್ಡ ನಂಬರ್ ಒನ್ ಮಿಠಾಯಿ ಅಂಗಡಿ. ಹ್ಮ್ ಮಿಠಾಯಿ ಎಲ್ಲಿ ಸಿಗತ್ತೆ? ಮುಕ್ತಿ ಜೀವನ್ ಮುಕ್ತಿ. ಇಂತಹ ಮಿಠಾಯಿ ಯಾರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಯಾರಾದ್ರೂ ಒಬ್ಬರು ನೋಡಿ ಹೋಗ್ತಾರೆ, ಅವ್ರಿಗೂ ಖುಷಿ ಆಗತ್ತೆ, ಇಷ್ಟ ಆಗತ್ತೆ, ಬೇರೆಯವ್ರಿಗೂ ಹೇಳ್ತಾರೆ. ವಿಚಾರ ಅಂತ ನಡೆಯುತ್ತಲ್ವ, ಪೂರ್ತಿ ಭಾರತ ಹೇಗೆ ಚಿನ್ನದ ಸಮಾನವಾಗುವುದು, ಅದಕ್ಕಾಗಿ ಎಷ್ಟು ತಿಳಿಸ್ಕೊಡ್ತೀರಾ. ಆದ್ರೆ ಕಲ್ಲು ಬುದ್ಧಿ ಉಳ್ಳವರು ಹ್ಮ್ ಬೇಗ ಅರ್ಥ ಆಗಲ್ಲ ಅಂದಾಗ ಪರಿಶ್ರಮ ಪಡಬೇಕಾಗತ್ತೆ, ಶಿಕಾರ್ ಮಾಡಬೇಕಾಗತ್ತೆ, ಬೇಟೆಯಾಡುವುದನ್ನ ಕಲಿಬೇಕಾಗತ್ತೆ. ಮೊಟ್ಟ ಮೊದಲು ಚಿಕ್ಕ ಬೇಟೆ ಆಡೋದನ್ನ ಕಲಿಬೇಕಾಗತ್ತೆ. ದೊಡ್ಡ ಬೇಟೆಗಾಗಿ ಮತ್ತೆ ಶಕ್ತಿನೂ ಬೇಕಾಗತ್ತೆ. ಎಷ್ಟು ದೊಡ್ಡ ದೊಡ್ಡ ವಿದ್ವಾಂಸರು, ಪಂಡಿತರಿದ್ದಾರೆ, ವೇದ ಶಾಸ್ತ್ರಗಳನ್ನ ಓದಿರುವಂತಹವರು ಎಷ್ಟೊಂದು ಜನ ಇದ್ದಾರೆ. ತಮ್ಮನ್ನ ತಾವು ಎಷ್ಟು ದೊಡ್ಡ ಅಥಾರಿಟಿ ಅಂತ ತಿಳ್ಕೊಳ್ತಾರೆ. ಬನಾರಸ್ಸಲ್ಲಿ ಎಷ್ಟು ದೊಡ್ಡ ದೊಡ್ಡ ಟೈಟಲ್ಸ್ ಸಿಗತ್ತೆ ಅವರಿಗೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾರೆ, ಮೊಟ್ಟ ಮೊದಲು ಬನಾರಸ್ಸಲ್ಲಿ ಸೇವೆಯ ಮುತ್ತುಗೆ ಹಾಕಿರಿ. ಹಿರಿಯರು ಶಬ್ದ ಮಾಡಿದ್ರು, ಹಿರಿಯರು ಈ ಜ್ಞಾನವನ್ನ ದೊಡ್ಡ ದೊಡ್ಡವರು ತಿಳ್ಕೊಂಡ್ರು ಅಂತಂದ್ರೆ ಬೇರೆಯವರು ಕೇಳ್ತಾರೆ, ಚಿಕ್ಕವರ ಮಾತನ್ನ ಯಾರು ಕೇಳೋದಿಲ್ಲ. ಹ್ಮ್ ಸಿಂಹಗಳಿಗೆ ತಿಳಿಸ್ಕೊಡ್ಬೇಕು, ತಮ್ಮನ್ನ ತಾವು ಶಾಸ್ತ್ರಗಳ ಅಥಾರಿಟಿ, ನಾವು ಸಿಂಹ ಅಂತ ತಿಳ್ಕೊಳ್ತಾರಲ್ವ, ಅಂಥವ್ರಿಗೆ ತಿಳಿಸಿ. ಎಷ್ಟು ದೊಡ್ಡ ದೊಡ್ಡ ಟೈಟಲ್ ಇಟ್ಕೊಂಡಿರ್ತಾರೆ. ಶಿವತಂದೆಗೂ ಅಷ್ಟು ಟೈಟಲ್ ಇಲ್ಲ, ಮನುಷ್ಯರು ಇಟ್ಕೊಂಡ್ಬಿಟ್ಟಿದ್ದಾರೆ ದೊಡ್ಡ ದೊಡ್ಡ ಆ ಸಾಧು ಸನ್ಯಾಸಿಗಳು. ಭಕ್ತಿ ಮಾರ್ಗದ ರಾಜ್ಯ ಇದೆ ಅಲ್ವಾ, ಮತ್ತೆ ಆಗತ್ತೆ ಜ್ಞಾನ ಮಾರ್ಗದ ರಾಜ್ಯ. ಜ್ಞಾನ ಮಾರ್ಗದಲ್ಲಿ ಭಕ್ತಿ ಇರುವುದಿಲ್ಲ, ಭಕ್ತಿಯಲ್ಲಿ ಮತ್ತೆ ಜ್ಞಾನ ಬಿಲ್ಕುಲ್ ಇರುವುದಿಲ್ಲ ಅಂದಾಗ ಇದನ್ನ ತಂದೆ ತಿಳಿಸ್ಕೊಡ್ತಾರೆ. ಬಾಬಾ ನೋಡೋದು ಸಹ ಹಾಗೆಯೇ ತಿಳ್ಕೊಳ್ತಾರೆ, ಇವರು ನಕ್ಷತ್ರಗಳು, ಈ ಮಕ್ಕಳೆಲ್ಲ ನಕ್ಷತ್ರಗಳು ಕುಳಿತಿದ್ದಾರೆ ಅಂತ ತಿಳ್ಕೊಳ್ತಾರೆ, ನೋಡ್ತಾರೆ. ದೇಹದ ಅಭಿಮಾನವನ್ನ ಬಿಟ್ಟು ಬಿಡಿ. ಹೇಗೆ ಮೇಲೆ ನಕ್ಷತ್ರಗಳ ಹೊಳಪಿರುತ್ತೆ, ಜಿಲ್ಮೆಲಿರುತ್ತೆ, ಹಾಗೆ ಇಲ್ಲಿಯೂ ಕೂಡ ಸಭೆ ಸೇರ್ಬೇಕು, ನಕ್ಷತ್ರಗಳ ಹೊಳಪಿರಬೇಕು. ಕೆಲವರಂತೂ ಬಹಳ ತೀಕ್ಷ್ಣವಾದ ಪ್ರಕಾಶವುಳ್ಳವರಾಗ್ಬಿಟ್ಟಿದ್ದಾರೆ. ಭೂಮಿಯ ನಕ್ಷತ್ರಗಳು ನಿಮಗೆ ದೇವತೆಗಳೆಂದು ಹೇಳಲಾಗತ್ತೆ. ಎಷ್ಟು ದೊಡ್ಡ ಬೇಹದ್ದಿನ ಆಕಾಶ ಇದಾಗಿದೆ ಅಂದ್ರೆ ಈ ಭೂಮಿ ಮೇಲೆ ಇಷ್ಟು ನಕ್ಷತ್ರಗಳಿದ್ದೀರಾ. ತಂದೆ ತಿಳಿಸ್ಕೊಡ್ತಾರೆ. ಅಲ್ಲಿ ಅದ್ದಿನ ರಾತ್ರಿ ದಿನದ ಬಗ್ಗೆ ಹೇಳ್ತಾರೆ. ಅದು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಏನಾಗತ್ತೆ, ಅದು ಹದ್ದಿನ ರಾತ್ರಿ ದಿನವಾಗಿದೆ. ಇದು ಅರ್ಧ ಕಲ್ಪದ ರಾತ್ರಿ, ಅರ್ಧ ಕಲ್ಪದ ದಿನ, ಬೇಹದ್ದಿನ ಹಗಲು ರಾತ್ರಿ. ದಿನದಲ್ಲಿ ಸತ್ಯುಗದಲ್ಲಿ ಸುಖವೇ ಸುಖ ಇರತ್ತೆ, ಎಲ್ಲಿಯೂ ಪೆಟ್ಟು ತಿನ್ನುವ ಅವಶ್ಯಕತೆ ಇರುವುದಿಲ್ಲ. ಜ್ಞಾನದಲ್ಲಿ ಬಹಳ ಸುಖ ಇದೆ, ಭಕ್ತಿಯಲ್ಲಿ ದುಃಖ ಇದೆ. ಸತ್ಯಯುಗದಲ್ಲಿ ದುಃಖದ ಹೆಸರು ಗುರುತು ಇರುವುದಿಲ್ಲ, ಅಲ್ಲಿ ಮೃತ್ಯುವೇ ಆಗುವುದಿಲ್ಲ. ನೀವು ಮೃತ್ಯುವಿನ ಮೇಲೆ ವಿಜಯ ಪಡೆಯುತ್ತೀರಾ, ಮೃತ್ಯುವಿನ ಹೆಸರೇ ಇರುವುದಿಲ್ಲ. ಅದಾಗಿದೆ ಅಮರ ಲೋಕ. ನೀವು ತಿಳಿದುಕೊಂಡಿದ್ದೀರಾ, ತಂದೆ ನಮಗೆ ಅಮರ ಕಥೆಯನ್ನ ಹೇಳುತ್ತಿದ್ದಾರೆ ಅಮರ ಲೋಕಕ್ಕಾಗಿ. ಈಗ ತಾವು ಮಧುರಾತಿ ಮಧುರ ಮಕ್ಕಳು ಮೇಲಿಂದ ಪೂರ್ತಿ ಚಕ್ರ ಬುದ್ಧಿಯಲ್ಲಿ ಬಂದಿದೆ ಅಂದ್ರೆ ಮೇಲಿಂದ ಕೆಳಗ್ವರೆಗೆ ಭಾರತದ ಉತ್ಥಾನ ಪತನದ ಚಿತ್ರದಲ್ಲಿ ನೋಡ್ತೀವಲ್ವ, ಪೂರ್ತಿ ಸತ್ಯುಗದಿಂದ ಹಿಡಿದು ಕಲಿಯುಗದ ಅಂತಿಮದವರೆಗೆ ಮತ್ತೆ ಸಂಗಮ ಯುಗದ ಬಗ್ಗೆಯೂ ಕೂಡ ತಮಗೆ ಗೊತ್ತಿದೆ. ತಾವು ತಿಳ್ಕೊಂಡಿದ್ದೀರಾ ನಾವು ಆತ್ಮಗಳ ಮನೆ ಬ್ರಹ್ಮಲೋಕವಾಗಿದೆ, ಅಲ್ಲಿಂದ ಇಲ್ಲಿ ಬರ್ತೀವಿ ನಂಬರ್ ವಾರಾಗಿ ಪಾತ್ರವನ್ನು ಅಭಿನಯಿಸಲು. ಅನೇಕ ಆತ್ಮರಿದ್ದಾರೆ. ಹ್ಮ್ ಒಬ್ಬೊಬ್ಬರಿಗೂ ಏನ್ ತಿಳ್ ಕೂತ್ಕೊಂಡು ತಿಳಿಸ್ಲಿಕ್ಕಾಗತ್ತಾ? ಹೋಲ್ಸೇಲ್ ಆಗಿ ಹೇಳಲಾಗತ್ತೆ. ಎಷ್ಟು ರೆಂಬೆ ಕೊಂಬೆಗಳಿದೆ, ಹ್ಮ್ ಎಲ್ಲ ತಯಾರಾಗ್ತಾ ಆಗ್ತಾ ವೃಕ್ಷ ಎಷ್ಟು ವೃದ್ಧಿ ಆಗಿದೆ. ಬಹಳಷ್ಟು ಜನ ಇದ್ದಾರೆ, ಅವ್ರಿಗೆ ಅವ್ರ ಧರ್ಮದ ಬಗ್ಗೆನೇ ಗೊತ್ತಿರಲ್ಲ. ತಂದೆ ಬಂದು ತಿಳಿಸ್ತಾರೆ, ತಾವು ಅಸಲ್ನಲ್ಲಿ ದೇವಿ ದೇವತಾ ಧರ್ಮದವರಾಗಿದ್ದೀರಾ, ಈಗ ಧರ್ಮಭ್ರಷ್ಟ ಕರ್ಮಭ್ರಷ್ಟವಾಗಿದೆ, ಈಗ ತಾವು ಮಕ್ಕಳ ಬುದ್ಧಿಯಲ್ಲಿದೆ, ನಾವು ವಾಸ್ತವದಲ್ಲಿ ಶಾಂತಿಧಾಮದಲ್ಲಿ ಇರುವವರಾಗಿದ್ದೇವೆ, ಇಲ್ಲಿ ಬಂದಿದ್ದೇವೆ ಪಾತ್ರ ಮಾಡಲು. ಈ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು, ಅದಕ್ಕೆ ಮನೆತನ ಎಂದು ಹೇಳಲಾಗುತ್ತಿತ್ತು. ಮತ್ತೆ ಈಗ ಸಂಗಮ ಯುಗದಲ್ಲಿ ನಿಂತಿದ್ದೀರಾ. ಲಕ್ಷ್ಮೀನಾರಾಯಣರು ನಿಂತಿದ್ದಾರೆ, ಸಂಗಮ ಯುಗದಲ್ಲಿದ್ದಾರೆ. ಬಾಬಾ ಹೇಳ್ತಾರೆ, ನೀವು ಸೂರ್ಯವಂಶದವರಾಗಿದ್ದೀರಿ, ಅನಂತರ ಚಂದ್ರವಂಶದವರಾದ್ರಿ. ಬಾಕಿ ಮಧ್ಯದಲ್ಲಂತೂ ಬೈಫ್ಲಾಟ್ಸ್ ಇದೆ. ಇದು ಆಟ, ಬೇಹದ್ದಿನ ಆಟ. ಎಷ್ಟು ಚಿಕ್ಕ ವೃಕ್ಷವಿದೆ, ಬ್ರಾಹ್ಮಣರ ಕುಲವಿದೆ, ನಂತರ ಎಷ್ಟು ದೊಡ್ಡ ವೃಕ್ಷವಾಗತ್ತೆ. ಎಲ್ಲರನ್ನ ನೋಡಿ ಮಿಲನ ಮಾಡಲು ಆಗುವುದಿಲ್ಲ, ಅಲ್ಲಲ್ಲಿ ಮುತ್ತಿಗೆ ಹಾಕ್ಬೇಕಾಗತ್ತೆ. ಹ್ಮ್ ಅಂದ್ರೆ ಸರ್ವೀಸು ತುಂಬಾ ವೃದ್ಧಿ ಆಗ್ತಾ ಹೋಗುತ್ತೆ. ತಂದೆ ಹೇಳ್ತಾರೆ ದೆಹಲಿ ಬನಾರಸ್ಗೆ ಮುತ್ತುಗೆ ಹಾಕಿ, ಮತ್ತೆ ಹೇಳ್ತಾರೆ ಪೂರ್ತಿ ಪ್ರಪಂಚಕ್ಕೆ ತಾವು ಮುತ್ತುಗೆ ಹಾಕುವವರಿದ್ದೀರಾ. ತಾವು ಯೋಗ ಬಲದಿಂದ ಪೂರ್ತಿ ಪ್ರಪಂಚದಲ್ಲಿ ಒಂದೇ ರಾಜ್ಯದ ಸ್ಥಾಪನೆ ಮಾಡ್ತೀರಾ. ಎಷ್ಟು ಖುಷಿ ಆಗತ್ತೆ. ಯಾರು ಎಲ್ಲಿ ಯಾರು ಎಲ್ಲಿ ಹೋಗ್ತಿರ್ತಾರೆ, ಎಲ್ಲಂದ್ರೆ ಅಲ್ಲಿ ತಮಗಿಷ್ಟದಂತೆ ಹೋಗ್ತಿರ್ತಾರೆ. ಈಗ ನಿಮ್ಮ ಮಾತು ಯಾರು ಕೇಳ್ತಿಲ್ಲ. ಯಾವಾಗ ದೊಡ್ಡ ದೊಡ್ಡವ್ರು ಬರ್ತಾರೆ, ಪತ್ರಿಕೆಗಳಲ್ಲಿ ನಿಮ್ಮ ಜ್ಞಾನ ಪ್ರಚಾರ ಆಗತ್ತೆ, ಆಗ ತಿಳ್ಕೊಳ್ತಾರೆ. ಈಗ ಚಿಕ್ಕ ಚಿಕ್ಕ ಬೇಟೆ ಆಗ್ತಾ ಇದೆ. ದೊಡ್ಡ ದೊಡ್ಡ ಶ್ರೀಮಂತರಂತೂ ತಿಳ್ಕೊಳ್ತಾರೆ ನಮ್ಗೆ ಇಲ್ಲಿನೇ ಸ್ವರ್ಗವಿದೆ ಎಂದು. ಬಡವರು ಬಂದು ಆಸ್ತಿ ಪಡೆಯುತ್ತಾರೆ. ಹೇಳ್ತಾರೆ, ಬಾಬಾ ನಮ್ಗಂತೂ ನೀವು ಬಿಟ್ರೆ ಬೇರೆ ಯಾರೂ ಇಲ್ಲ ಎಂದು. ಆದ್ರೆ ಯಾವಾಗ ಮೋಹ ಮಮತ್ವ ಪೂರ್ತಿ ಪ್ರಪಂಚದ ಜೊತೆ ಮುರಿದೋಗುತ್ತಲ್ವ, ಆಗ ಹೇಳ್ತಾರೆ ಬಾಬಾ ನೀವು ಬಿಟ್ರೆ ನಮ್ಗೆ ಬೇರೆ ಯಾರೂ ಇಲ್ಲ ಎಂದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಆತ್ಮನನ್ನು ಕಂಚನ ಮಾಡಿಕೊಳ್ಳಲು ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಎಚ್ಚರಿಕೆ ಕೊಡುತ್ತಿರಬೇಕು. ಮನ್ಮನಾಭವದ ಸೂಚನೆ ಕೊಡಬೇಕು.
ಯೋಗ ಬಲದಿಂದ ಪವಿತ್ರರಾಗಿ ಹೊಳೆಯುವಂತಹ ನಕ್ಷತ್ರಗಳಾಗಬೇಕು. ಎರಡನೇದು, ಈ ಬೇಹದ್ದಿನ ಮಾಡಿ ಮಾಡಲ್ಪಟ್ಟ ನಾಟಕವನ್ನು ಒಳ್ಳೆಯ ರೀತಿ ತಿಳಿದು ಸ್ವದರ್ಶನ ಚಕ್ರಧಾರಿಗಳಾಗಬೇಕು. ಜ್ಞಾನ ಅಂಜನವನ್ನ ಕೊಟ್ಟು ಮನುಷ್ಯರನ್ನ ಅಜ್ಞಾನದ ಘೋರ ಅಂಧಕಾರದಿಂದ ಹೊರತೆಗೆಯಬೇಕು. ವರದಾನ, ಬಾಲಕರಿಂದ ಮಾಲೀಕತನದ ಸ್ಮೃತಿಯಿಂದ ಸರ್ವ ಖಜಾನೆಗಳನ್ನು ತಮ್ಮದನ್ನಾಗಿಸಿಕೊಳ್ಳುವಂತಹ ಸ್ವರಾಜ್ಯ ಅಧಿಕಾರಿಗಳಾಗಿರಿ. ವರದಾನದ ವಿಶ್ಲೇಷಣೆ. ಈ ಸಮಯದಲ್ಲಿ ತಾವು ಮಕ್ಕಳು ಕೇವಲ ಬಾಲಕರಾಗಿಲ್ಲ, ಆದರೆ ಬಾಲಕರಿಂದ ಮಾಲೀಕರಾಗಿದ್ದೀರಾ. ಒಂದು ಸ್ವರಾಜ್ಯ ಅಧಿಕಾರಿ ಮಾಲೀಕರು, ಎರಡನೇದಾಗಿ ತಂದೆಯ ಆಸ್ತಿಗೆ ಮಾಲೀಕರು. ಯಾವಾಗ ಸ್ವರಾಜ್ಯ ಅಧಿಕಾರಿಗಳಾಗಿರ್ತೀರಾ ಆಗ ಸ್ವಯಂನ ಸರ್ವ ಕರ್ಮೇಂದ್ರಿಯಗಳು ಆರ್ಡರ್ ಪ್ರಮಾಣವಾಗಿ ನಡೆಯುತ್ತೆ. ಆದರೆ ಸಮಯ ಪ್ರತಿ ಸಮಯ ಮಾಲೀಕತನದ ಸ್ಮೃತಿಯನ್ನ ಮರೆತು ವಶದಲ್ಲಿ ಮಾಡಿಕೊಳ್ಳುವಂತಹದ್ದು ಈ ಮನಸ್ಸಾಗಿದೆ. ಆದ್ದರಿಂದ ತಂದೆಯ ಮಂತ್ರವಾಗಿದೆ ಮನ್ಮನಾಭವ. ಮನ್ಮನಾಭವ ಆಗಿರುವುದರಿಂದ ಯಾವುದೇ ವ್ಯರ್ಥ ಮಾತಿನ ಪ್ರಭಾವ ಬೀಳುವುದಿಲ್ಲ ಮತ್ತು ಸರ್ವ ಖಜಾನೆಗಳು ತಮ್ಮದೆಂದು ಅನುಭವವಾಗತ್ತೆ. ಸ್ಲೋಗನ್: ಪರಮಾತ್ಮನ ಪ್ರೀತಿಯ ಉಯ್ಯಾಲೆಯಲ್ಲಿ ಹಾರುವ ಕಲೆಯ ಮೋಜನ್ನ ಆಚರಿಸುವುದೇ ಎಲ್ಲದಕ್ಕಿಂತ ಶ್ರೇಷ್ಠ ಭಾಗ್ಯವಾಗಿದೆ. ಓಂ ಶಾಂತಿ.